ಬಶೀರ್ ಅಹಮದ್ ಹೊಸಮನಿ ರಚಿತ ಆದಿಲ್ ಶಾಹಿ ನಾಟಕ ಕೃತಿ ಲೋಕಾರ್ಪಣೆ ಸಮಾರಂಭವು ಬಾಲಕರ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಹೊಸಮನಿ ಪ್ರಕಾಶನ ಇವರ ಸಹಯೋಗದಲ್ಲಿ ಆಗಸ್ಟ್ 20ರಂದು ಬೆಳಗ್ಗೆ 10:30ಕ್ಕೆ ಹಮ್ಮಿಕೊಳ್ಳಲಾಗಿದೆ ಎಂದು ಹೊಸಮನಿ ಪ್ರಕಾಶನದ ಖುಷಿಬಾನು ತಿಳಿಸಿದರು. ನಗರದ ಪತ್ರಿಕಾ ಭವನದಲ್ಲಿ ಸೋಮವಾರ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಯಚೂರು ಕ್ಷೇತ್ರ ಶಿಕ್ಷಣಾಧಿಕಾರಿ ಕಚೇರಿ ಪಕ್ಕದಲ್ಲಿರುವ ಬಾಲಕರ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಏರ್ಪಡಿಸಲಾಗಿರುವ ಸಮಾರಂಭವನ್ನು ಕುಂಚಚಿತ್ರ ಕಲಾವಿದ ಎಚ್.ಎಸ್. ಮ್ಯಾದರ್ ಉದ್ಘಾಟಿಸಲಿದ್ದು, ಹಿರಿಯ ಸಾಹಿತಿ ಎಲ್.ಎ. ನಾಗೂರು ಕೃತಿ ಬಿಡುಗಡೆಗೊಳಿಸಲಿದ್ದಾರೆ. ಕೃತಿಯನ್ನು ಹಿರಿಯ ಸಾಹಿತಿ ವೀರ ಹನುಮಾನ್ ಪರಿಚಯಿಸಲಿದ್ದಾರೆ. ಅಧ್ಯಕ್ಷತೆಯನ್ನು ಬಾಲಕರ ಪದವಿ ಪೂರ್ವ ಕಾಲೇಜಿನ ಡಾಕ್ಟರ್ ರವೀಂದ್ರ ಎಸ್ ಬಂಡಿ ವಹಿಸಲಿದ್ದಾರೆ ಎಂದು ತಿಳಿಸಿದರು. ಮುಖ್ಯ ಅತಿಥಿಗಳಾಗಿ ಗೋವರ್ಧನ್ ರೆಡ್ಡಿ, ಅಶೋಕ್ ಕುಮಾರ್ ಸಿಕೆ ಜೈನ್, ಮಲ್ಲಿಕಾರ್ಜುನ ಸ್ವಾಮಿ, ರಫೀಕ್ ಅಹಮದ್, ಜಾನ್ ವೆಸ್ಲಿ, ಪ್ರವೀಣ್ ರೆಡ್ಡಿ, ಮಲ್ಲಿಕಾರ್ಜುನ್ ಆಲೂರು ಭಾಗವಹಿಸಲಿದ್ದಾರೆ ಎಂದು ತಿಳಿಸಿದರು.
ಕಾಲೇಜು ರಾಯಚೂರು, ಹೊಸಮನಿ ಪ್ರಕಾಶನ ರಾಯಚೂರು ಸಹಯೋಗದಲ್ಲಿ ಬಶೀರ್ ಅಹಮದ್ ಹೊಸಮನಿ ಇವರ ಆದಿಲ್ ಶಾಹಿ ನಾಟಕ ಕೃತಿ ಲೋಕಾರ್ಪಣೆ ಸಮಾರಂಭ ದಿನಾಂಕ 20 ಆಗಸ್ಟ್ 2025 ಬುಧವಾರ ಬೆಳಿಗ್ಗೆ 10:30 ಗಂಟೆಗೆ. ಸ್ಥಳ: ಬಾಲಕರ ಸರ್ಕಾರಿ ಪದವಿ ಪೂರ್ವ ಕಾಲೇಜು, ರಾಯಚೂರು, ರಾಯಚೂರು ಕ್ಷೇತ್ರ ಶಿಕ್ಷಣಾಧಿಕಾರಿ ಕಚೇರಿ ಪಕ್ಕದಲ್ಲಿ. ಕಾರ್ಯಕ್ರಮದ ಉದ್ಘಾಟನೆ ಶ್ರೀ ಎಚ್.ಎಚ್. ಮ್ಯಾದರ್, ಹಿರಿಯ ಕುಂಚಚಿತ್ರ ಕಲಾವಿದರು, ರಾಯಚೂರು. ಅಧ್ಯಕ್ಷತೆ ಡಾಕ್ಟರ್ ರವೀಂದ್ರ ಎಸ್ ಬಂಡಿ, ಪ್ರಾಚಾರ್ಯರು, ಬಾಲಕರ ಸರ್ಕಾರಿ ಪದವಿ ಪೂರ್ವ ಕಾಲೇಜು, ರಾಯಚೂರು. ಕೃತಿ ಬಿಡುಗಡೆ ಶ್ರೀ ಎಲ್ ನಾಗೂರ್, ಎ.ಎಲ್. ನಾಗೂರ್, ಉಪನ್ಯಾಸಕರು, ಹಿರಿಯ ಸಾಹಿತಿಗಳು, ಬಿಜಾಪುರ. ಶ್ರೀ ವೀರ ಹನುಮಾನ ಕೃತಿ ಪರಿಚಯ. ಶ್ರೀ ವೀರ ಹನುಮಾನ, ವಿದ್ವಾಂಸರು, ಹಿರಿಯ ಸಾಹಿತಿಗಳು, ರಾಯಚೂರು. ಮುಖ್ಯ ಅತಿಥಿಗಳು ಶ್ರೀ ಗೋವರ್ಧನ ರೆಡ್ಡಿ, ಹಿರಿಯ ಉಪನ್ಯಾಸಕರು, ಬಾಲಕರ ಸರ್ಕಾರಿ ಪದವಿ ಪೂರ್ವ ಕಾಲೇಜು, ರಾಯಚೂರು. ಶ್ರೀ ಅಶೋಕ್ ಕುಮಾರ್ ಸಿಕೆ ಜೈನ್, ಅಧ್ಯಕ್ಷರು, ಕನ್ನಡ ಮಿತ್ರಕೂಟ ಹಾಗೂ ಜಿಲ್ಲಾಧ್ಯಕ್ಷರು, ಕರ್ನಾಟಕ ರಕ್ಷಣಾ ವೇದಿಕೆ, ರಾಯಚೂರು. ಶ್ರೀ ರಫೀಕ್ ಅಹಮದ್, ಅಧ್ಯಕ್ಷರು, ಜಿಲ್ಲಾ ಕನ್ನಡ ಕ್ರಿಯಾ ಸಮಿತಿ, ರಾಯಚೂರು. ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ, ಪತ್ರಿಕಾ ಛಾಯಾಗ್ರಾಹಕರು, ಯೋಗ ಗುರುಗಳು, ಆರ್ಟ್ ಆಫ್ ಲಿವಿಂಗ್ ಸಂಸ್ಥೆ, ರಾಯಚೂರು. ಶ್ರೀ ಜಾನ್ ವೆಸ್ಲಿ ಟಿ.ಕೆ., ನಿವೃತ್ತ ಮಾನವ ಸಂಪನ್ಮೂಲ ಅಧಿಕಾರಿಗಳು, ಹಟ್ಟಿ ಚಿನ್ನದ ಗಣಿ, ರಾಯಚೂರು. ಶ್ರೀ ಪ್ರವೀಣ್ ರೆಡ್ಡಿ ಗುಂಜಹಳ್ಳಿ, ನಾಟಕ ನಟ ನಿರ್ದೇಶಕರು, ಸಂಘಟಕರು, ರಾಯಚೂರು. ಶ್ರೀ ಮಲ್ಲಿಕಾರ್ಜುನ ಆಲೂರ್, ಕುಂಚ ಚಿತ್ರ ಕಲಾವಿದರು, ರಾಯಚೂರು. ಉಪಸ್ಥಿತಿ ಶ್ರೀ ಬಶೀರ್ ಅಹಮದ್ ಹೊಸಮನಿ, ಉಪಾಧ್ಯಕ್ಷರು, ಹೊಸಮನಿ ಪ್ರಕಾಶನ, ರಾಯಚೂರು. ಶ್ರೀಮತಿ ಬಿಬಿ ಫಾತಿಮಾ, ಗ್ರಂಥದಾನಿ ಪ್ರಕಾಶನ, ರಾಯಚೂರು. ಶ್ರೀಮತಿ ಶಂಷಾದ್ ಬೇಗಂ, ಗ್ರಂಥದಾನಿಗಳು, ಸಲಹೆಗಾರರು, ಹೊಸಮನಿ ಪ್ರಕಾಶನ, ರಾಯಚೂರು.
Shrimati.